ರಾಜ್ಯದಲ್ಲಿ ಮತ್ತೆ ಸಿ ಎಂ ಬದಲಾವಣೆ ಕೂಗು ಜೋರು ಮಾಡ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯನವರ ವಿರೋಧಿಗಳ ಷಡ್ಯಂತ್ರ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗ್ತಾ ಇದೆ. ಯಾಕಂದರೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದು ಅಷ್ಟು ಸುಲಭನಾ? ಸಾಧ್ಯವೇ ಇಲ್ಲ ಅಂತ ಸ ರಾಜಕೀಯ ಪ್ರಜ್ಞೆ ಇರುವ ಸಾಮಾನ್ಯ ಜನರಿಗೂ ಗೊತ್ತು. ಆದರೂ ಕೂಡ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಬೋದಾಗತ್ತೆ, ಎರಡೂವರೆ ಎರಡೂವರೆ ವರ್ಷ ಅಂತ ಮಾತುಕತೆ ಆಗಿದೆಯಂತೆ ಅನ್ನೋ ಅಂತೆ ಕಂತೆ ಸುದ್ದಿಗಳನ್ನು ತೋರಿಸ್ತಾ ಇದ್ದಾರೆ. ಅದರಲ್ಲೂ ಕಳೆದ ಮೂರು ದಿನಗಳಿಂದ ಅಂತೂ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ನಿನ್ನೆ ಚಂದ್ರಶೇಖರನಾಥ ಸ್ವಾಮೀಜಿಯವರು ಆಡಿದ್ದ ಆ ಮಾತು, ಅದಾದ ನಂತರ ಅಂತೂ ಈ ವಿಚಾರಕ್ಕೆ ರೆಕ್ಕೆ ಪುಕ್ಕ ಬಂದು ನಾನಾ ವಿಚಾರಗಳನ್ನು ತೇಲಿ ಬಿಡ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದು ಅಷ್ಟು ಸುಲಭನಾ ಅನ್ನೋದನ್ನು ರಾಜಕೀಯ ಪ್ರಜ್ಞೆ ಇರುವ ಪ್ರತಿಯೊಬ್ಬರೂ ಪ್ರಶ್ನೆ ಮಾಡ್ತಾರೆ. ಜೊತೆಗೆ ಅದು ಸಾಧ್ಯವೇ ಇಲ್ಲ ಅಂತಲೂ ಕೂಡ ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಯಾಕಂದರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕಾರಣಕ್ಕೇ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದ ಜನ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ದು. ಇದು ಪ್ರತಿಯೊಬ್ಬರಿಗೂ ಗೊತ್ತು, ಎಲ್ಲ ಪಕ್ಷದ ನಾಯಕರಿಗೂ ಗೊತ್ತು ಮತ್ತು ಸಾಮಾನ್ಯ ಜನರಿಗೂ ಗೊತ್ತು. ಆದರೂ ಕೂಡ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಲಾಗತ್ತೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಆದರೆ ಅದು ಸಾಧ್ಯವೇ ಇಲ್ಲ. ಯಾಕಂದರೆ ಸಿದ್ದರಾಮಯ್ಯನವರು ಅಹಿಂದ ವರ್ಗಗಳ ನಾಯಕ, ಅವರೇ ಸಿ ಎಂ ಆಗಬೇಕು ಅಂತೇಳಿ ಅಹಿಂದ ವರ್ಗದವರು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ್ರು ಎಲ್ಲರಿಗೂ ಗೊತ್ತೇ ಇದೆ. ಜೊತೆಗೆ ಈಗ ಇನ್ನೊಂದು ಏನು ವಿಚಾರ ಅಂದರೆ, ಸಿದ್ದರಾಮಯ್ಯನವರು ಅತಿ ಹೆಚ್ಚು ದಿನ ಮುಖ್ಯಮಂತ್ರಿ ಆಗ್ಬಿಡ್ತಾರೆ ಕರ್ನಾಟಕದಲ್ಲಿ ಅನ್ನೋದು ಅವರ ವಿರೋಧಿಗಳ ಉರಿಗೆ ಕಾರಣವಾಗಿರ್ಬೋದು. ಅದಕ್ಕೇ ಅವರಿಗೆ ತಡ್ಕೊಳಕ್ಕಾಗದೆ ಇಂತಹ ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ಯಾಕಂದರೆ ಇದುವರೆಗೂ ಕರ್ನಾಟಕದಲ್ಲಿ ದೇವರಾಜ ಅರಸ್ ಬಿಟ್ಟರೆ ಬೇರೆ ಯಾರು ಅತಿ ಹೆಚ್ಚು ದಿನ ಅಧಿಕಾರವನ್ನು ಮಾಡಿಲ್ಲ ಮುಖ್ಯಮಂತ್ರಿಗಳಾಗಿ. ಆ ದಾಖಲೆಯನ್ನು ಸಿದ್ದರಾಮಯ್ಯನವರು ಮುರಿತಾರೆ ಅನ್ನೋದೇ ಅವರ ವಿರೋಧಿಗಳ ನಿದ್ದೆಗೆಡೋದಕ್ಕೆ ಕಾರಣವಾಗಿರೋದು. ಹೀಗಾಗಿಯೇ ಇಂತಹ ಅಂತೆ ಕಂತೆ ಅರ್ಥವಿಲ್ಲದ ಸುದ್ದಿಗಳನ್ನು ಬಿತ್ತರ ಮಾಡ್ತಾ ಇದ್ದಾರೆ, ಬಿಂಬಿಸ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋದು ಅಷ್ಟು ಸುಲಭ ಅಲ್ಲ ಅನ್ನೋದು ಅವರ ಪಕ್ಷದ ನಾಯಕರಿಗೂ ಗೊತ್ತು, ಬೇರೆ ಪಕ್ಷದ ನಾಯಕರಿಗೂ ಗೊತ್ತು. ಆದರೂ ಅದನ್ನು ಹೇಳ್ಕೊಳ್ಳೋದೇನೆ ಮೇಲ್ನೋಟಕ್ಕೆ ಏನೇನೋ ಹೇಳ್ತಾ ಬರ್ತಾ ಇದ್ದಾರೆ. ಈಗ ಸಿದ್ದರಾಮಯ್ಯನವರು ಅತಿ ಹೆಚ್ಚು ದಿನ ಮುಖ್ಯಮಂತ್ರಿ ಆಗ್ತಾರೆ ಅಂದರೆ ಅವ್ರು ಯಾರ್ಯಾರ ದಾಖಲೆಗಳನ್ನು ಮುರಿಬಹುದು? ಹಾಗಾದರೆ ಇದುವರೆಗೂ ಕರ್ನಾಟಕದಲ್ಲಿ ಯಾರು ಅತಿ ಹೆಚ್ಚು ದಿನ ಸಿ ಎಂ ಆಗಿ ಕೆಲಸ ಮಾಡಿರೋರು ಅನ್ನೋದನ್ನು ಒಬ್ಬೊಬ್ಬರಾಗೆ ನೋಡ್ತಾ ಹೋಗ್ಬೋದು. ಇದುವರೆಗೂ ಕರ್ನಾಟಕದಲ್ಲಿ ಅತಿ ಹೆಚ್ಚು ದಿನ ಸಿ ಎಂ ಆಗಿರೋರು ಅಂದರೆ ಡಿ ದೇವರಾಜ ಅರಸ್. ಎರಡು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ದಿನಗಳ ಕಾಲ ಅರಸು ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಚಲಾಯಿಸಿದ್ದಾರೆ. ಅವ್ರು ಬಿಟ್ಟರೆ ಎಸ್ ನಿಜಲಿಂಗಪ್ಪನವರು, ಅವರು ಎರಡು ಸಾವಿರದ ಏಳ್ನೂರ ಮೂವತ್ತು ದಿನ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ನಡೆಸಿರೋದು. ಅದು ಬಿಟ್ಟರೆ ರಾಮಕೃಷ್ಣ ಹೆಗಡೆ ಎರಡು ಸಾವಿರದ ನಲವತ್ತೆರಡು ದಿನ ಮುಖ್ಯಮಂತ್ರಿಯಾಗಿ ದರ್ಬಾರ್ ನಡೆಸಿದ್ದಾರೆ. ಈಗ ಸಿದ್ದರಾಮಯ್ಯನವರು ಇವತ್ತಿನವರೆಗೂ ಲೆಕ್ಕ ಹಾಕೊಂಡ್ರೆ ಎರಡು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ದಿನ ಮುಖ್ಯಮಂತ್ರಿಯಾಗಿದ್ದಾರೆ. ಅಂದರೆ ರಾಮಕೃಷ್ಣ ಹೆಗಡೆ ದಾಖಲೆಯನ್ನು ಸಿದ್ದರಾಮಯ್ಯನವರು ಮುರಿದಿದ್ದಾರೆ. ಈ ಮುಂದಿನ ದಾಖಲೆ ಏನಂದರೆ ನಿಜಲಿಂಗಪ್ಪನವರ ದಾಖಲೆ ಮುರಿಯೋದು. ಎರಡು ಸಾವಿರದ ಏಳ್ನೂರ ಮೂವತ್ತು ದಿನ ನಿಜಲಿಂಗಪ್ಪನವರು ಅಧಿಕಾರ ಚಲಾಯಿಸಿದ್ದಾರಲ್ಲ, ಸಿದ್ದರಾಮಯ್ಯನವರು ಏನಾದರೂ ಇನ್ನು ಒಂದು ವರ್ಷ ಮುಖ್ಯಮಂತ್ರಿಯಾಗಿ ಒಂದೂವರೆ ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರೆದ್ರೆ ನಿಜಲಿಂಗಪ್ಪನವರ ದಾಖಲೆಯನ್ನು ಮುರಿತಾರೆ. ಆನಂತರ ಸಿದ್ದರಾಮಯ್ಯನವರು ಇನ್ನು ಒಂದು ವರ್ಷದ ಮೇಲೆ ಇನ್ನು ಎರಡು ತಿಂಗಳು ಅಧಿಕಾರವನ್ನು ನಡೆಸಿದ್ರೆ ಅರಸು ಅವರ ದಾಖಲೆಯನ್ನು ಮುರಿತಾರೆ. ಅರಸು ಅವರು ಎರಡು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ದಿನ ಮುಖ್ಯಮಂತ್ರಿಯಾಗಿ ಅಧಿಕಾರ ಚಲಾಯಿಸಿರೋದು. ಈಗ ಸಿದ್ದರಾಮಯ್ಯನವರು ಇನ್ನು ಒಂದೂವರೆ ವರ್ಷ ಏನಾದರೂ ಅಧಿಕಾರವನ್ನು ಪೂರೈಸಿಬಿಟ್ರೆ ಅರಸು ದಾಖಲೆ ಕೂಡ ಮುರಿತಾರೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿಯಾದವರ ಪೈಕಿನಲ್ಲಿ ಸಿದ್ದರಾಮಯ್ಯನವರು ಅಗ್ರಸ್ಥಾನಕ್ಕೆ ಬರ್ತಾರೆ. ಇದು ಸಿದ್ದರಾಮಯ್ಯನವರ ವಿರೋಧಿಗಳಿಗೆ ಉರಿ ಹತ್ತಿರೋದು ಅಂತ ಕಾಣುತ್ತೆ. ಹೀಗಾಗಿನೇ ಅವರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕಾಗತ್ತೆ ಎರಡೂವರೆ ವರ್ಷ ಆದ ಮೇಲೆ. ಆನಂತರ ಡಿ ಕೆ ಶಿವಕುಮಾರ್ ಅವ್ರಿಗೆ ಗೋಗರದೆ ಇವರೇ ಏನಾದರೂ ಇನ್ನೊಂದು ಮೂರು ತಿಂಗಳು ಕೊಟ್ಬಿಡಿ, ಆಮೇಲೆ ನಾನು ಅರಸು ದಾಖಲೆ ಮುರಿತೀನಿ, ಆಮೇಲೆ ನೀವು ಇರಿ ಅಂತ ಹೇಳ್ಬಿಡ್ತಾರೆ ಅನ್ನೋ ರೀತಿಯಲ್ಲಿ ಏನೇನೋ ಹೇಳ್ತಾ ಇದ್ದಾರೆ. ಆದರೆ ಇದು ನಂಬೋ ಮಾತಾ, ನಡೆಯೋ ಮಾತಾ? ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋದು ಅದು ಮೈತ್ರಿ ಸರ್ಕಾರದಲ್ಲ, ಸಂಪೂರ್ಣ ಬಹುಮತದೊಂದಿಗೆ ಸರ್ಕಾರವನ್ನು ರಚನೆ ಮಾಡಿ ಮುಖ್ಯಮಂತ್ರಿ ಆಗಿರೋದು. ರಾಜ್ಯದ ಜನ ಮೂವತ್ತು ವರ್ಷಗಳ ಬಳಿಕ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ನೂರ ಮೂವತ್ತಾರು ಕ್ಷೇತ್ರಗಳಲ್ಲಿ ಗೆಲುವನ್ನು ತಂದುಕೊಡ್ತಾರೆ. ಅಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಮಹತ್ವದ್ದು. ಅವರೇ ಮುಖ್ಯಮಂತ್ರಿ ಆಗಬೇಕು ಅಂತಾನೆ ಜನ ಓಟ್ ಹಾಕಿದ್ದು. ಯಾಕಂದರೆ ನಾವು ಕಳೆದ ವರ್ಷ ವಿಧಾನಸಭಾ ಚುನಾವಣೆ ಸಮೀಕ್ಷೆಗಳಲ್ಲೇ ನೋಡಿದ್ವಿ, ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಸಮೀಕ್ಷೆನಲ್ಲಿ ಸಿದ್ದರಾಮಯ್ಯನವ್ರ ಪರವಾಗಿನೇ ಶೇಕಡ ನಲವತ್ತರಷ್ಟು ಜನ ಪ್ರತಿಯೊಂದು ಸಂಸ್ಥೆಯ ಸಮೀಕ್ಷೆನಲ್ಲೂ ಸಿದ್ದರಾಮಯ್ಯನವ್ರ ಪರವಾಗಿನೇ ಒಲವನ್ನು ತೋರಿಸಿದ್ರು. ಹೀಗಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಸಿದ್ದರಾಮಯ್ಯನವರ ಪಾತ್ರವೇ ಪ್ರಮುಖವಾಗಿದೆ. ಡಿ ಕೆ ಶಿವಕುಮಾರ್ ಅವರ ಸಂಘಟನೆ ಒಂದು ಕಡೆ ಇರಬಹುದು, ಆದರೆ ಜನರ ಓಟನ್ನು ಸೆಳೆಯಬಲ್ಲ ನಾಯಕ ಅಂತಿದ್ರೆ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಅದು ಸಿದ್ದರಾಮಯ್ಯ ಮಾತ್ರ. ಅದು ಎಲ್ಲ ವರ್ಗದ ಜನರ ಮತವನ್ನು ಸೆಳೆಯಬಲ್ಲ ಏಕೈಕ ನಾಯಕ ಸಿದ್ದರಾಮಯ್ಯ ಅನ್ನೋದನ್ನ ಪ್ರತಿಯೊಬ್ಬರು ಒಪ್ಕೊಳ್ಳೇಬೇಕು. ಪರಿಸ್ಥಿತಿ ಈಗಿರುವಾಗ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದು ಅಷ್ಟು ಸುಲಭನಾ? ಯಾಕಂದರೆ ನಾನು ಸ್ವಾಮೀಜಿನೇ ಹೇಳ್ತಾರಲ್ಲ, ಯಾರ ಕೈಲೂ ಸಾಧ್ಯವಿಲ್ಲ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ, ಅದು ಸಿದ್ದರಾಮಯ್ಯನವ್ರ ಕೈಲಿ ಮಾತ್ರ ಸಾಧ್ಯ. ಅವ್ರು ಮನಸ್ಸು ಮಾಡಿದ್ರೆ ಮಾತ್ರ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೋದು ಅಂತ ಒಕ್ಕಲಿಗ ಸ್ವಾಮೀಜಿನೇ ಹೇಳ್ತಾರೆ. ಹೀಗಾಗಿ ಸಿದ್ದರಾಮಯ್ಯನವರು ಅರಸು ಅವರ ದಾಖಲೆ ಮುರಿಯೋದು ಶತಸಿದ್ಧ. ಯಾಕಂದರೆ ಅವರು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯೋರಂಥವ್ರಲ್ಲ. ಜೊತೆಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿರುವ ಜನ ಕೂಡ ಸುಮ್ಮನೆ ಇರೋದಿಲ್ಲ. ಹೀಗಾಗಿ ಹೈಕಮಾಂಡ್ ಕೂಡ ಆ ತಂಟೆಗೆ ಹೋಗೋದಿಲ್ಲ. ಹೈಕಮಾಂಡ್ ಕಳೆದ ಒಂದು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ಅವರು ಕರ್ನಾಟಕದ ತಂಟೆಗೆ ಬರೋದೇ ಇಲ್ಲ. ಅಯ್ಯೋ ಸಿದ್ದರಾಮಯ್ಯನವ್ರ ತಂಟೆಗೆ ಹೋಗೋದು ಬೇಡ, ಸುಮ್ಮನೆ ಅದು ಹೆಂಗೋ ನಡ್ಕೊಂಡು ಹೋಗ್ತಾ ಇಲ್ಲ ಕರ್ನಾಟಕದಲ್ಲಿ ಅಂದ್ಬಿಟ್ಟು ಅವರಷ್ಟಕ್ಕೆ ಅವರು ಪಾಡಿಗೆ ಅವ್ರು ಇದ್ದಾರೆ. ಆದರೆ ಇಲ್ಲಿ ಕೆಲವರು ಮಾತ್ರ ಈ ರೀತಿ ಓ ಮುಖ್ಯಮಂತ್ರಿ ಬದಲಾಗ್ತಾರಂತೆ ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ ಸುದ್ದಿಗಳನ್ನು ಬಿಂಬಿಸ್ತಾ ಇದ್ದಾರೆ. ಆದರೆ ಅದು ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ ಅನ್ನೋದು ರಾಜಕೀಯ ಪ್ರಜ್ಞೆ ಇರುವ ಪ್ರತಿಯೊಬ್ಬರಿಗೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.